ಹಲೋ ವೀಕ್ಷಕರೇ, Radiant Stories ಕನ್ನಡ ಚಾನಲ್ಗೆ ಸ್ವಾಗತ. ಇಂದು ಕಾರ್ತಿಕ ಶುಕ್ರವಾರದ ವ್ರತಕಥೆಯನ್ನು ಯಾರು ಭಕ್ತಿ ಶ್ರದ್ಧೆಯಿಂದ ಕೇಳುತ್ತಾರೋ ಅಂಥವರ ಮನೆಯಲ್ಲಿ ಲಕ್ಷ್ಮೀದೇವಿ ಅಷ್ಟ ಐಶ್ವರ್ಯಗಳನ್ನು ಸುರಿಸುತ್ತಾಳೆ. ಅಷ್ಟೇ ಅಲ್ಲದೆ ಅವರ ಮನೆಯ ದರಿದ್ರವು ಇಂದಿನಿಂದಲೇ ತೊಲಗಿ ಹೋಗುತ್ತದೆ. ಆದರೆ ಈ ಕಥೆಯನ್ನು ಇಂದು ಪೂರ್ತಿಯಾಗಿ ಕೇಳಬೇಕು. ಮಧ್ಯದಲ್ಲಿ ನಿಲ್ಲಿಸಿದರೆ ವ್ರತದ ಯಾವುದೇ ಫಲ ದೊರೆಯುವುದಿಲ್ಲ. ವೀಕ್ಷಕರೇ, ನನ್ನದೊಂದು ಸಣ್ಣ ವಿನಂತಿ. ಕಥೆಯನ್ನು ಹೇಳುವುದಕ್ಕಿಂತ ಮೊದಲು ವಿಡಿಯೋನ ಲೈಕ್ ಮಾಡಿ ಮತ್ತು ಕಾಮೆಂಟ್ನಲ್ಲಿ ಜೈ ಲಕ್ಷ್ಮೀದೇವಿ ಅಥವಾ ನಿಮಗೆ ಇಷ್ಟವಾದ ದೇವರಿನ ಹೆಸರನ್ನು ಬರೆದು ದೇವರಿಗೆ ನಿಮ್ಮ ಕೃತಜ್ಞತೆಯನ್ನು ಹೇಳಿ. ಈಗ ಕತೆಗೆ ಬರೋಣ. ಪವಿತ್ರವಾದ ಒಂದು ಆಶ್ರಮದಲ್ಲಿ ಋಷಿಗಳೆಲ್ಲರೂ ಒಗ್ಗೂಡಿದಂತಹ ಒಂದು ಶುಭ ಸಮಯವದು. ಪ್ರಪಂಚದ ಜನರ ಕಷ್ಟಗಳನ್ನು ಪರಿಹರಿಸುವ ದಾರಿ ಯಾವುದು ಎಂದು ಶೌನಕಾದಿ ಮುನಿಗಳು ಕೇಳಿಕೊಂಡಾಗ ಭೂತ ಭವಿಷ್ಯಗಳನ್ನು ಬಲ್ಲವರಾದ ಸೂತ ಮುನಿಗಳು ಕಾರ್ತಿಕ ಶುಕ್ರವಾರದ ಮಹತ್ವವನ್ನು ವಿವರಿಸಲು ಶುರು ಮಾಡಿದರು. ಎಲೈ ಮುನಿಗಳೇ, ಎಲ್ಲ ರೀತಿಯ ಬಡತನವನ್ನು ದೂರ ಮಾಡಿ ಅಷ್ಟ ಐಶ್ವರ್ಯವನ್ನು ಕೊಡುವ ಈ ಕಥೆಯನ್ನು ಗಮನವಿಟ್ಟು ಕೇಳಿ ಎಂದು ಹೇಳುತ್ತಾ ಸೂತರು ಕಥೆಯನ್ನು ಹೇಳಲು ಪ್ರಾರಂಭಿಸುತ್ತಾರೆ. ಪೂರ್ವಕಾಲದಲ್ಲಿ ಮಗಧ ದೇಶದಲ್ಲಿ ಧರ್ಮಪುರಿ ಎಂಬ ಒಂದು ಚಿಕ್ಕ ಗ್ರಾಮವಿತ್ತು. ಆ ಗ್ರಾಮದಲ್ಲಿ ವಿಷ್ಣುದಾಸ ಎಂಬ ಬ್ರಾಹ್ಮಣನು ತನ್ನ ಪತ್ನಿಯಾದ ವಿಷ್ಣುಕಾಂತೆಯೊಂದಿಗೆ ವಾಸಿಸುತ್ತಿದ್ದನು. ಆ ವಿಷ್ಣುದಾಸನಿಗೆ ಹೆಸರಿಗೆ ತಕ್ಕ ಹಾಗೆ ಯಾವುದೇ ಒಳ್ಳೆಯ ಗುಣವಿರಲಿಲ್ಲ. ಅವನಿಗೆ ದೇವರ ಮೇಲೆ ಸ್ವಲ್ಪವೂ ಭಕ್ತಿ ಇರಲಿಲ್ಲ. ಪೂಜೆ ಪುನಸ್ಕಾರ ಅಂದರೆ ಏನು ಅಂತಲೇ ಅವನಿಗೆ ಗೊತ್ತಿರಲಿಲ್ಲ. ಅವನದ್ದು ಯಾವಾಗಲೂ ಅಡ್ಡದಾರಿ. ಊರಿನಲ್ಲಿದ್ದ ಜೂಜುಕೋರರು, ಕುಡುಕರು ಮತ್ತು ಸೋಮಾರಿಗಳ ಸಾವಾಸ ಮಾಡುತ್ತಾ ದುಶ್ಚಟಗಳ ದಾಸನಾಗಿದ್ದನು. ಮನೆಯ ಜವಾಬ್ದಾರಿಯನ್ನು ಪೂರ್ತಿಯಾಗಿ ಮರೆತು ಹಗಲು ರಾತ್ರಿ ಎನ್ನದೆ ಊರೆಲ್ಲ ಅಲೆದಾಡುತ್ತಿದ್ದನು. ಯಾವ ಕೆಲಸವನ್ನು ಮಾಡದೆ ಸುಮ್ಮನೆ ಸಮಯವನ್ನು ಹಾಳು ಮಾಡುತ್ತಿದ್ದನು. ಆದರೆ ಅವನ ಹೆಂಡತಿ ವಿಷ್ಣುಕಾಂತೆ ಮಾತ್ರ ಸಾಕ್ಷಾತ್ ಭೂಮಿ ತಾಯಿಯ ಹಾಗೆ ಬಹಳ ತಾಳ್ಮೆ ಇರುವವಳು. ಹೆಸರಿಗೆ ತಕ್ಕಂತೆಯೇ ಅವಳು ಮಹಾಪತಿವ್ರತೆ ಹಾಗೂ ವಿಷ್ಣುವಿನ ಪರಮಭಕ್ತೆ. ತಾಯಿ ಮಹಾಲಕ್ಷ್ಮಿಯನ್ನು ತನ್ನ ಸ್ವಂತ ತಾಯಿಯಂತೆಯೇ ಪ್ರೀತಿಸಿ ಪೂಜಿಸುತ್ತಿದ್ದಳು. ವಿಧಿಯ ಆಟದಂತೆ ಇವರ ಮನೆಯಲ್ಲಿ ಬಡತನವು ತಾಂಡವವಾಡುತ್ತಿತ್ತು. ಎಷ್ಟೋ ದಿನಗಳು ಈ ಗಂಡ ಹೆಂಡತಿ ಊಟವಿಲ್ಲದೆ ಕೇವಲ ನೀರು ಕುಡಿದು ಹೊಟ್ಟೆ ತುಂಬಿಸಿಕೊಂಡು ಮಲಗುವಂತಹ ಪರಿಸ್ಥಿತಿ ಇತ್ತು. ಇಷ್ಟೊಂದು ಬಡತನವಿದ್ದರೂ, ಕಣ್ಣು ಮುಂದೆ ಹೆಂಡತಿ ಹಸಿವಿನಿಂದ ನರಳುತ್ತಿದ್ದರೂ ವಿಷ್ಣುದಾಸನ ಮನಸ್ಸು ಮಾತ್ರ ಕರಗುತ್ತಿರಲಿಲ್ಲ ಮತ್ತು ಅವನ ಬುದ್ಧಿ ಬದಲಾಗಲಿಲ್ಲ. ಅವನು ಆಚೆಯಿಂದ ಮನೆಗೆ ಬಂದರೆ ಸಾಕು, ಮನೆಯಲ್ಲಿ ಏನೂ ಇಲ್ಲ ಎಂದು ಗೊತ್ತಿದ್ದರೂ ಪಾಪ ತನ್ನ ಹೆಂಡತಿಗೆ ಕಾರಣವಿಲ್ಲದೆ ಬೈದು ಜಗಳ ತೆಗೆಯುತ್ತಿದ್ದನು. ಬರೀ ಬೈಯುವುದಷ್ಟೇ ಅಲ್ಲ, ನಾನಾ ರೀತಿಯಲ್ಲಿ ಅವಳಿಗೆ ಒಡೆದು ಬಡಿದು ಮನಸ್ಸಿಗೆ ಮತ್ತು ದೇಹಕ್ಕೆ ನೋವಾಗುವಂತೆ ಹಿಂಸೆ ಕೊಡುತ್ತಿದ್ದನು. ಇಷ್ಟೆಲ್ಲ ಕಷ್ಟಗಳು ನೋವುಗಳಿದ್ದರೂ ಅವನ ಹೆಂಡತಿ ವಿಷ್ಣುಕಾಂತೆ ಮಾತ್ರ ತನ್ನ ಗಂಡನೇ ಪ್ರತ್ಯಕ್ಷ ದೇವರು ಎಂದು ತಿಳಿದು ಅಷ್ಟೇ ಪ್ರೀತಿಯಿಂದ ಅವನ ಸೇವೆ ಮಾಡುತ್ತಿದ್ದಳು. ಅವಳು ಎಂದಿಗೂ ಗಂಡನಿಗೆ ಎದುರು ಮಾತನಾಡುತ್ತಿರಲಿಲ್ಲ. ಇದೆಲ್ಲ ನನ್ನ ಹಣೆಬರಹ, ನಾನು ಮಾಡಿದ ಕರ್ಮ ಎಂದು ಮೌನವಾಗಿ ಎಲ್ಲವನ್ನೂ ಸಹಿಸಿಕೊಳ್ಳುತ್ತಿದ್ದಳು. ತನ್ನ ಕಣ್ಣೀರು ಮತ್ತು ಸಂಕಟಗಳನ್ನೆಲ್ಲ ಬೇರೆ ಯಾರ ಮುಂದೆಯೂ ಹೇಳಿಕೊಳ್ಳದೆ ಆ ಲಕ್ಷ್ಮೀನಾರಾಯಣರಿಗೆ ಹೇಳಿಕೊಳ್ಳುತ್ತಿದ್ದಳು. ಹೀಗೆ ದಿನಗಳು ಕಳೆದವು. ಪವಿತ್ರವಾದ ಕಾರ್ತಿಕ ಮಾಸ ಬಂದಿತು. ಇಡೀ ಊರಿಗೆ ಊರೇ ಹಬ್ಬದ ಸಂಭ್ರಮದಲ್ಲಿತ್ತು. ಗ್ರಾಮದ ಮಹಿಳೆಯರು ಬೆಳಗ್ಗೆ ಎದ್ದು ನದಿ ಸ್ನಾನಗಳನ್ನು ಮಾಡಿ ತಮ್ಮ ಮನೆಯ ಮುಂದೆ ರಂಗೋಲಿ ಹಾಕಿ ತುಳಸಿ ಕಟ್ಟೆಯ ಮುಂದೆ ಸಾಲಾಗಿ ದೀಪಗಳನ್ನು ಬೆಳಗುತ್ತಿದ್ದರು. ಭಕ್ತಿಯಿಂದ ವ್ರತಗಳನ್ನು ಆಚರಿಸುತ್ತಾ ಸಂತೋಷದಿಂದ ಇರುತ್ತಿದ್ದರು. ಊರಿನ ಪ್ರತಿಯೊಬ್ಬರ ಮನೆಯು ಸಿರಿ ಸಂಪತ್ತುಗಳಿಂದ, ದೀಪದ ಬೆಳಕಿನಿಂದ ಕಂಗೊಳಿಸುತ್ತಿದ್ದವು. ಆದರೆ ಪಾಪ ವಿಷ್ಣುಕಾಂತೆಯ ಪರಿಸ್ಥಿತಿ ಮಾತ್ರ ಬದಲಾಗಲಿಲ್ಲ. ಒಂದು ಕಾರ್ತಿಕ ಶುಕ್ರವಾರದಂದು ಸಂಜೆಯ ಸಮಯದಲ್ಲಿ ವಿಷ್ಣುಕಾಂತೆ ತನ್ನ ಗುಡಿಸಲಿನ ಹೊರಗೆ ಬಂದು ನಿಂತಳು. ಅಕ್ಕಪಕ್ಕದ ಮನೆಗಳಲ್ಲಿ ನಡೆಯುತ್ತಿದ್ದ ಅದ್ಧೂರಿಯಾದ ಲಕ್ಷ್ಮೀ ಪೂಜೆಯನ್ನು, ಸಾಲಾಗಿ ಉರಿಯುತ್ತಿದ್ದ ದೀಪಗಳ ಬೆಳಕನ್ನು ಕಣ್ತುಂಬಿಕೊಂಡಳು. ನಂತರ ತನ್ನ ಗುಡಿಸಲಿನ ಕಡೆ ತಿರುಗಿ ನೋಡಿದಾಗ ಅಲ್ಲಿ ಎಣ್ಣೆ ಇಲ್ಲದ ದೀಪವು ಉರಿಯದೆ ಕತ್ತಲು ಆವರಿಸಿರುವುದನ್ನು ಕಂಡು ಅವಳ ಎದೆ ಒಡೆದಂತಾಯಿತು. ತನ್ನ ದರಿದ್ರವನ್ನು ನೆನೆದು, ತಾಯಿ ಲಕ್ಷ್ಮಿ, ಎಲ್ಲರ ಮನೆಯಲ್ಲೂ ಬೆಳಕಾಗಿರುವ ನೀನು ನನ್ನ ಮನೆಯಲ್ಲಿ ಏಕೆ ಕತ್ತಲಾಗಿರುವೆ ಎಂದು ಮೌನವಾಗಿ ಕಣ್ಣೀರು ಹಾಕಿದಳು. ಅದೇ ಸಮಯಕ್ಕೆ ಪಕ್ಕದ ಮನೆಯಲ್ಲಿದ್ದ ಸುಮತಿ ಎಂಬ ಶ್ರೀಮಂತೆ ಅಲ್ಲಿಗೆ ಬರುತ್ತಾಳೆ. ಅವಳು ಆಭರಣಗಳನ್ನು ಧರಿಸಿ ವೈಭೋಗದಿಂದ ಮೆರೆದಾಡುತ್ತಿದ್ದಳು. ಅಳುತ್ತಿದ್ದ ವಿಷ್ಣುಕಾಂತೆಯನ್ನು ನೋಡಿ ಸಮಾಧಾನ ಹೇಳುವ ಬದಲು ಅವಳ ಬಡತನವನ್ನು ನೋಡಿ ಜೋರಾಗಿ ನಗುತ್ತಾ ಹೀಗೆ ಹೇಳುತ್ತಾಳೆ, ಏ ವಿಷ್ಣುಕಾಂತೆ, ನಿನ್ನ ಹೆಸರೇನು ವಿಷ್ಣುಕಾಂತೆ, ಆದರೆ ನಿನ್ನ ಮನೆಯಲ್ಲಿ ಆ ಲಕ್ಷ್ಮೀದೇವಿಯ ಛಾಯೆ ಕೂಡ ಇಲ್ಲವಲ್ಲೇ.
ನಿನ್ನ ಮುಖದಲ್ಲಿ ಒಂದು ಚೂರು ಕಳೆ ಇಲ್ಲ. ಕುತ್ತಿಗೆಯಲ್ಲಿ ಆ ಮಾಂಗಲ್ಯವನ್ನು ಬಿಟ್ಟರೆ ಮೈಮೇಲೆ ಚಿಕ್ಕ ಬಂಗಾರದ ಆಭರಣವೂ ಇಲ್ಲ. ನಿನ್ನಂತಹ ದರಿದ್ರ ಹಿಡಿದವಳು ಈ ಪವಿತ್ರವಾದ ಕಾರ್ತಿಕ ಮಾಸದಲ್ಲಿ ನಮ್ಮ ಕಣ್ಣಿಗೆ ಬೀಳುವುದೇ ನಮ್ಮ ದುರದೃಷ್ಟ. ನಿನ್ನ ಮುಖ ನೋಡಿದರೆ ನಮಗೆ ಎಲ್ಲಿ ದರಿದ್ರ ಅಂಟಿಕೊಳ್ಳುತ್ತದೋ ಏನೋ ಎಂದು ಅತ್ಯಂತ ಕಠೋರವಾದ ಮಾತುಗಳಿಂದ ನಿಂದಿಸಿ ಅಹಂಕಾರದಿಂದ ನಗುತ್ತಿದ್ದಳು. ಸುಮತಿಯ ಆ ಚುಚ್ಚು ಮಾತುಗಳು ವಿಷ್ಣುಕಾಂತೆಯ ಮನಸ್ಸಿಗೆ ತುಂಬ ಆಳವಾದ ನೋವು ಉಂಟು ಮಾಡಿದವು. ಅಕ್ಕಪಕ್ಕದವರ ಎದುರು ಆದ ಅವಮಾನವನ್ನು ಅವಳಿಂದ ತಡೆದುಕೊಳ್ಳಲು ಆಗಲಿಲ್ಲ. ಅವಮಾನದ ಭಾರದಿಂದ ಕುಗ್ಗಿ ಹೋದ ಅವಳು ಅಂದೇ ಒಂದು ಗಟ್ಟಿಯಾದ ನಿರ್ಧಾರಕ್ಕೆ ಬರುತ್ತಾಳೆ. ನನ್ನ ಈ ಕಡುಬಡತನವನ್ನು ಹೇಗಾದರೂ ಮಾಡಿ ದೂರ ಮಾಡಿಕೊಳ್ಳಲೇಬೇಕು. ಆ ತಾಯಿ ಲಕ್ಷ್ಮೀದೇವಿಯ ಅನುಗ್ರಹವನ್ನು ನಾನು ಪಡೆಯಲೇಬೇಕು ಎಂದು ಅವಳು ಮನಸ್ಸಿನಲ್ಲಿಯೇ ಗಟ್ಟಿಯಾಗಿ ತೀರ್ಮಾನ ಮಾಡಿಕೊಂಡಳು. ಅವಳ ಮನಸ್ಸಿನ ವೇದನೆ ಆಕಾಶದಲ್ಲಿದ್ದ ದೇವತೆಗಳಿಗೂ ಕೇಳಿಸುವಂತಿತ್ತು. ಆಗ ಲೋಕ ಸಂಚಾರಿಯಾದ ನಾರದ ಮಹರ್ಷಿಗಳು ಆ ಮಾರ್ಗದಲ್ಲಿ ಹೋಗುತ್ತಿದ್ದರು. ವಿಷ್ಣುಕಾಂತೆಯ ಅಳನ್ನು ಕೇಳಿ ಅವರ ಮನಸ್ಸು ಕರಗಿತು. ತಕ್ಷಣವೇ ನಾರದರು ಒಬ್ಬ ವಯಸ್ಸಾದ ಬ್ರಾಹ್ಮಣನ ವೇಷ ಹಾಕಿಕೊಂಡು ಕೈಯಲ್ಲಿ ಕೋಲು ಹಿಡಿದು ಅವಳ ಗುಡಿಸಲಿನ ಹತ್ತಿರ ಬರುತ್ತಾರೆ. ಬಹಳ ಸೌಮ್ಯವಾಗಿ ಅವಳನ್ನು ಮಾತನಾಡಿಸುತ್ತಾ, ತಾಯಿ, ಏಕೆ ಹೀಗೆ ದುಃಖಿಸುತ್ತಿದ್ದೀಯಾ? ಈ ಸಂಜೆ ಸಮಯದಲ್ಲಿ ನಿನ್ನ ಕಣ್ಣೀರಿಗೆ ಕಾರಣವೇನು ಮಗಳೇ ಎಂದು ಅತ್ಯಂತ ಮೃದುವಾಗಿ ಕರುಣೆಯಿಂದ ಕೇಳುತ್ತಾರೆ. ಆ ಹಿರಿಯರ ಮಾತುಗಳಲ್ಲಿ ಕಂಡ ಪ್ರೀತಿಯನ್ನು ನೋಡಿ ವಿಷ್ಣುಕಾಂತೆ ತನ್ನ ಮನಸ್ಸಿನಲ್ಲಿದ್ದ ನೋವನ್ನೆಲ್ಲ ಅವರ ಮುಂದೆ ಹೇಳಿಕೊಂಡಳು. ತನ್ನ ಬಡತನ, ಗಂಡನ ಹಿಂಸೆ, ಪಕ್ಕದ ಮನೆಯವರ ಅವಮಾನ ಎಲ್ಲವನ್ನೂ ಹೇಳಿ ಜೋರಾಗಿ ಅಳುತ್ತಿದ್ದಳು. ಅವಳ ಕಷ್ಟಗಳನ್ನೆಲ್ಲ ಸಮಾಧಾನವಾಗಿ ಕೇಳಿದ ನಾರದರು ಅವಳಿಗೆ ಧೈರ್ಯ ಹೇಳುತ್ತಾ ಹೀಗೆ ಹೇಳಿದರು: ತಾಯಿ, ನೀನು ಇನ್ನು ಮುಂದೆ ಚಿಂತಿಸಬೇಡ. ನಿನ್ನ ಕಷ್ಟಗಳೆಲ್ಲವೂ ಕರಗುವ ಸಮಯ ಬಂದಿದೆ. ಸಕಲ ಸಂಪತ್ತಿಗಳಿಗೂ ಆದಿದೇವತೆಯಾದ ಆ ಜಗನ್ಮಾತೆ ಲಕ್ಷ್ಮೀದೇವಿಯನ್ನು ಒಲಿಸಿಕೊಳ್ಳಲು ಈ ಪವಿತ್ರವಾದ ಕಾರ್ತಿಕ ಮಾಸಕ್ಕಿಂತ ಮಿಗಿಲಾದ ಸಮಯ ಇನ್ನೊಂದಿಲ್ಲ. ಅದರಲ್ಲಿಯೂ ಲಕ್ಷ್ಮೀದೇವಿಗೆ ಅತ್ಯಂತ ಪ್ರಿಯವಾದ ವಾರವೆಂದರೆ ಅದು ಶುಕ್ರವಾರ.
ಈ ಕಾರ್ತಿಕ ಶುಕ್ರವಾರದಂದು ಮಾಡುವ ಪೂಜೆ ಅತ್ಯಂತ ಫಲವನ್ನು ನೀಡುತ್ತದೆ. ನೀನು ಮುಂಬರುವ ಕಾರ್ತಿಕ ಶುಕ್ರವಾರಗಳಂದು ಈ Ashta Lakshmi ವ್ರತವನ್ನು ಆಚರಿಸು. ನಿನ್ನ ದರಿದ್ರವು ಹುಲ್ಲಿನಂತೆ ಸುಟ್ಟು ಹೋಗುತ್ತದೆ ಎಂದು ವ್ರತ ವಿಧಾನವನ್ನು ಉಪದೇಶಿಸಿದರು. ಮೊದಲಿಗೆ ಪೂಜಾ ಮಂದಿರದಲ್ಲಿರುವ ಸಾಕ್ಷಾತ್ ಲಕ್ಷ್ಮೀದೇವಿಯ ಪ್ರತಿಮೆಯನ್ನು ಅಥವಾ ಚಿತ್ರಪಟವನ್ನು ಸ್ವಚ್ಛಗೊಳಿಸಿ ಅದನ್ನು ಸುಗಂಧಭರಿತವಾದ ಅಷ್ಟಗಂಧ ಮತ್ತು ಮಂಗಳಕರವಾದ ಅರಿಶಿನ ಕುಂಕುಮಗಳಿಂದ ಅಲಂಕರಿಸಬೇಕು. ಒಂದು ವೇಳೆ ವಿಗ್ರಹ ಇಲ್ಲದಿದ್ದರೆ ಮನೆಯ ಮುಂದಿರುವ ತುಳಸಿ ಕಟ್ಟೆಯನ್ನು ಸಾಕ್ಷಾತ್ ಮಹಾಲಕ್ಷ್ಮಿ ಎಂದು ಭಾವಿಸಿ ಅಲಂಕರಿಸಬಹುದು. ತಾಯಿ ಮಹಾಲಕ್ಷ್ಮಿಗೆ ತಾವರೆ ಹೂವು ಎಂದರೆ ಪಂಚಪ್ರಾಣ. ಆದ್ದರಿಂದ ಸಿಕ್ಕಿದರೆ ಕೆಂಪು ತಾವರೆ ಹೂಗಳಿಂದ, ಇಲ್ಲದಿದ್ದರೆ ಸುವಾಸನೆ ಬೀರುವ ಮಲ್ಲಿಗೆ ಅಥವಾ ಸೇವಂತಿಗೆ ಹೂಗಳಿಂದ ತಾಯಿಯನ್ನು ಸುಂದರವಾಗಿ ಸಿಂಗಾರಿಸಬೇಕು. ನಂತರ ದೀಪಾರಾಧನೆ ಮಾಡಬೇಕು. ದೀಪ ಹಚ್ಚುವುದು ಕೇವಲ ಕತ್ತಲು ಹೋಗಲಾಡಿಸಲು ಅಲ್ಲ ಮಗಳೇ, ಅದು ದರಿದ್ರವನ್ನು ಓಡಿಸುವ ಅಸ್ತ್ರ. ಒಂದು ಶುದ್ಧವಾದ ಮಣ್ಣಿನ ಹಣತೆ ಅಥವಾ ಬೆಳ್ಳಿ ಇಲ್ಲವೇ ಹಿತ್ತಲೆ ದೀಪದಲ್ಲಿ ಕಾಮಧೇನುವಿನಿಂದ ಬಂದಂತಹ ಪರಿಶುದ್ಧವಾದ ಹಸುವಿನ ತುಪ್ಪವನ್ನು ಹಾಕಬೇಕು. ಅದರಲ್ಲಿ ಎರಡು ಬತ್ತಿಗಳನ್ನು ಸೇರಿಸಿ ಒಂದು ಜ್ಯೋತಿಯಾಗಿ ಮಾಡಿ ದೀಪವನ್ನು ಬೆಳಗಿಸಬೇಕು. ನೆನಪಿಡು, ಆ ದೀಪದ ಜ್ಯೋತಿಯನ್ನು ಸಾಧಾರಣ ಬೆಂಕಿ ಎಂದು ತಿಳಿಯಬೇಡ. ಆ ಉರಿಯುತ್ತಿರುವ ಜ್ಯೋತಿಯಲ್ಲಿ ಆದಿದೇವತೆಗಳಾದ ಅಷ್ಟಲಕ್ಷ್ಮಿಯರು ಬಂದು ನೆಲೆಸಿದ್ದಾರೆ. ಆ ದೀಪದ ರೂಪದಲ್ಲಿ ತಾಯಿ ನಿನ್ನ ಮನೆಯಲ್ಲಿ ಬೆಳಗುತ್ತಿದ್ದಾಳೆ ಎಂದು ಮನಸ್ಸಿನಲ್ಲಿ ಭಕ್ತಿಯಿಂದ ಭಾವಿಸಬೇಕು. ದೀಪ ಹಚ್ಚಿದ ನಂತರ ತಾಯಿಯ ಪಾದಗಳಿಗೆ ಕುಂಕುಮ ಅಥವಾ ಹೂವಿನಿಂದ ಅರ್ಚನೆ ಮಾಡಬೇಕು. ನಿನಗೆ ಬಂದರೆ ವೇದೋಕ್ತವಾದ ಮತ್ತು ಅತ್ಯಂತ ಶ್ರೇಷ್ಠವಾದ ಶ್ರೀ ಸೂಕ್ತವನ್ನು ಪಾಠಿಸು. ಒಂದು ವೇಳೆ ಅದು ಬರದಿದ್ದರೆ ಚಿಂತಿಸಬೇಡ. ಲಕ್ಷ್ಮಿ ಅಷ್ಟೋತ್ತರ ಶತನಾಮಾವಳಿಯನ್ನು, ಅಂದರೆ ತಾಯಿಯ ನೂರ ಎಂಟು ನಾಮಗಳನ್ನು ಹೇಳುತ್ತಾ ಭಕ್ತಿಯಿಂದ ಪೂಜಿಸು. ಮಂತ್ರ ಹೇಳಲು ಬರದಿದ್ದರೆ ಕೇವಲ ಓಂ ಮಹಾಲಕ್ಷ್ಮಿಯೇ ನಮಃ ಎಂದು ಹೇಳಿದರೂ ಸಾಕು. ಮಂತ್ರಕ್ಕಿಂತ ನಿನ್ನ ಮನಸ್ಸಿನ ಭಕ್ತಿಯೇ ದೇವರಿಗೆ ಮುಖ್ಯ. ಪೂಜೆಯ ಕೋಣೆಯಲ್ಲಿ ಆ ತಾಯಿಗೆ ನೈವೇದ್ಯವನ್ನು ಅರ್ಪಿಸಬೇಕು. ಲಕ್ಷ್ಮೀದೇವಿಗೆ ಹಾಲು ಮತ್ತು ಸಿಹಿ ಪದಾರ್ಥಗಳೆಂದರೆ ತುಂಬ ಪ್ರೀತಿ. ನಿನ್ನ ಶಕ್ತಿಗೆ ತಕ್ಕಂತೆ ಹಾಲಿನಿಂದ ಮಾಡಿದ ಸಿಹಿ ತಿಂಡಿಗಳು ಅಥವಾ ತುಪ್ಪ ಮತ್ತು ಬೆಲ್ಲ ಹಾಕಿ ಮಾಡಿದ ಪಾಯಸವನ್ನು ನೈವೇದ್ಯ ಮಾಡು. ಒಂದು ವೇಳೆ ನಿನ್ನ ಬಳಿ ಇವ್ಯಾವುವನ್ನು ಮಾಡಲು ಶಕ್ತಿ ಇಲ್ಲದಿದ್ದರೆ ಅಥವಾ ಮನೆಯಲ್ಲಿ ಪದಾರ್ಥಗಳಿಲ್ಲದಿದ್ದರೆ ಬೇಸರ ಪಡಬೇಡ ಮಗಳೇ. ಕನಿಷ್ಠ ಪಕ್ಷ ಕಾಯಿಸಿದ ಹಸುವಿನ ಹಾಲು, ಬಾಳೆಹಣ್ಣು, ದ್ರಾಕ್ಷಿಯಂತಹ ಹಣ್ಣುಗಳು ಅಥವಾ ಸ್ವಲ್ಪ ಕಲ್ಲು ಸಕ್ಕರೆಯನ್ನಾದರೂ ಆ ತಾಯಿಯ ಮುಂದೆ ಇಟ್ಟು, ತಾಯಿ ಇದನ್ನೇ ಸ್ವೀಕರಿಸು ಎಂದು ಮನಸಾರ ಬೇಡಿಕೋ. ಪೂಜೆಯೆಲ್ಲ ಮುಗಿದ ನಂತರ ಕೇವಲ ದೇವರಿಗೆ ನಮಸ್ಕಾರ ಮಾಡಿದರೆ ಸಾಲದು ಮಗಳೇ. ನಿನ್ನ ಮನೆಯ ಅಕ್ಕಪಕ್ಕದಲ್ಲಿರುವ ಅಥವಾ ನಿನಗೆ ಪರಿಚಯವಿರುವ ಸುಮಂಗಳಿಯರನ್ನು ಪ್ರೀತಿಯಿಂದ ಮನೆಗೆ ಕರೆಯಬೇಕು. ಅವರನ್ನು ಬರೀ ಹೆಣ್ಣು ಮಕ್ಕಳೆಂದು ತಿಳಿಯಬೇಡ. ಸಾಕ್ಷಾತ್ ಆ ಲಕ್ಷ್ಮೀದೇವಿಯೇ ಇವರ ರೂಪದಲ್ಲಿ ನನ್ನ ಮನೆಗೆ ಬಂದಿದ್ದಾಳೆ ಎಂದು ಮನಸ್ಸಿನಲ್ಲಿ ಭಾವಿಸು. ಅವರನ್ನು ಆದರದಿಂದ ಬರಮಾಡಿಕೊಳ್ಳಬೇಕು. ಮನೆಗೆ ಬಂದ ಮಹಿಳೆಯರಿಗೆ ಚಾಪೆಯ ಮೇಲೆ ಕುಳಿತುಕೊಳ್ಳಲು ಹೇಳಿ ಅವರಿಗೆ ಹಣೆ ತುಂಬ ಕುಂಕುಮ ಮತ್ತು ಕೆನ್ನೆಗೆ ಅರಿಶಿನವನ್ನು ಹಚ್ಚಬೇಕು. ತಲೆಗೆ ಮುಡಿಯಲು ಹೂವನ್ನು ಕೊಟ್ಟು ಮಂಗಳಕರವಾದ ತಾಂಬೂಲವನ್ನು ನೀಡಬೇಕು. ನಿನ್ನ ಕೈಯಲ್ಲಾದರೆ ನಿನ್ನ ಶಕ್ತಿಗೆ ತಕ್ಕಂತೆ ರವಿಕೆ ಬಟ್ಟೆಯನ್ನು ಅಥವಾ ಬಳೆಗಳಂತಹ ಸಣ್ಣ ಉಡುಗೊರೆಯನ್ನು ಕೊಡು. ಒಂದು ವೇಳೆ ನಿನಗೆ ಅಷ್ಟು ಶಕ್ತಿ ಇಲ್ಲದಿದ್ದರೆ, ಬಡತನವಿದ್ದರೆ ಚಿಂತಿಸಬೇಡ. ಕೇವಲ ಪ್ರೀತಿಯಿಂದ ಎಲೆ ಅಡಿಕೆ ಮತ್ತು ಬಾಳೆಹಣ್ಣು ಕೊಟ್ಟರೂ ಆ ತಾಯಿ ಸಂತೋಷದಿಂದ ಸ್ವೀಕರಿಸುತ್ತಾಳೆ. ಉಡುಗೊರೆಯ ಬೆಲೆಗಿಂತ ನಾವು ನೀಡುವ ಗೌರವ ಮತ್ತು ಭಕ್ತಿ ಮುಖ್ಯ. ಕೊನೆಯಲ್ಲಿ ಮರೆಯದೆ ಅವರ ಕಾಲಿಗೆ ಬಿದ್ದು ಮನಸಾರೆ ಆಶೀರ್ವಾದ ಪಡೆಯಬೇಕು. ಹೀಗೆ ಮುತ್ತೈದೆಯರನ್ನು ಗೌರವಿಸಿ ಸಂತೋಷಪಡಿಸಿದರೆ ಆ ಲಕ್ಷ್ಮೀದೇವಿಯೇ ಸಂತೋಷಪಟ್ಟು ನಿನ್ನ ಮನೆಯಲ್ಲಿ ಸ್ಥಿರವಾಗಿ ನೆಲೆಸುತ್ತಾಳೆ. ಇನ್ನು ಅದೇ ಸಂಜೆ, ಅಂದರೆ ಸೂರ್ಯ ಮುಳುಗುವ ಹೊತ್ತಿನಲ್ಲಿ ನೀನು ಸುಮ್ಮನೆ ಕುಳಿತುಕೊಳ್ಳಬಾರದು ಮಗಳೇ. ಆ ಸಮಯದಲ್ಲಿ ಮನೆಯನ್ನು ಕತ್ತಲಲ್ಲಿ ಇಡಬಾರದು. ನಿನ್ನ ಮನೆಯ ಬಾಗಿಲು ಮುಂದಿರುವ ತುಳಸಿ ಕಟ್ಟೆಯ ಹತ್ತಿರ ಮರೆಯದೆ ದೀಪ ಹಚ್ಚಬೇಕು. ಏಕೆಂದರೆ ತುಳಸಿ ಗಿಡದಲ್ಲಿ ಲಕ್ಷ್ಮೀದೇವಿ ನೆಲೆಸಿರುತ್ತಾಳೆ. ತುಳಸಿ ಗಿಡದ ಮುಂದೆ ದೀಪ ಹಚ್ಚಿದರೆ ಆ ತಾಯಿ ಬೇಗ ಕರುಣೆ ತೋರಿಸುತ್ತಾಳೆ. ಒಂದು ವೇಳೆ ನಿನಗೆ ಆಗುವುದಾದರೆ ಹತ್ತಿರದಲ್ಲಿರುವ ದೇವಸ್ಥಾನಕ್ಕೆ ಹೋಗಿ ಅಲ್ಲಿಯೂ ದೀಪ ಹಚ್ಚು, ಅಥವಾ ಊರ ಹೊರಗಡೆ ಇರುವ ಪವಿತ್ರವಾದ ಅರಳಿ ಮರದ ಕೆಳಗೆ ದೀಪ ಹಚ್ಚು. ಅರಳಿ ಮರ ಅಂದರೆ ಸಾಕ್ಷಾತ್ ದೇವರು. ಅಲ್ಲಿ ದೀಪ ಹಚ್ಚಿದರೆ ನಿನ್ನ ಪಾಪಗಳೆಲ್ಲ ಕಳೆಯುತ್ತವೆ. ಹೀಗೆ ಬೆಳಗ್ಗೆ ಮತ್ತು ಸಂಜೆ ಭಕ್ತಿಯಿಂದ ಪೂಜೆ ಮಾಡಿದರೆ ಕತ್ತಲೆ ಹೋದ ಮೇಲೆ ಬೆಳಕು ಬರುವ ಹಾಗೆ ನಿನ್ನ ಮನೆಯ ದರಿದ್ರ ಹೋಗಿ ಸಂಪತ್ತು ಬರುತ್ತದೆ ಎಂದು ನಾರದ ಮಹರ್ಷಿಗಳು ವ್ರತದ ಕೊನೆಯ ವಿಷಯವನ್ನು ವಿಷ್ಣುಕಾಂತೆಗೆ ಬಹಳ ಪ್ರೀತಿಯಿಂದ ತಿಳಿಸಿದರು. ಇಷ್ಟು ಹೇಳಿ ನಾರದರು ಅಲ್ಲಿಂದ ಹೊರಡುತ್ತಾರೆ. ನಾರದರ ಉಪದೇಶ ವಿಷ್ಣುಕಾಂತೆಯ ಮನಸ್ಸಿನಲ್ಲಿ ಆಳವಾಗಿ ಇಳಿದಿತ್ತು. ಬರುವ ಕಾರ್ತಿಕ ಶುಕ್ರವಾರದಂದೇ ಆ ವ್ರತವನ್ನು ಆಚರಿಸಬೇಕು ಎಂದು ಅವಳು ಗಟ್ಟಿಯಾಗಿ ನಿರ್ಧಾರ ಮಾಡಿಕೊಂಡಳು. ಆದರೆ ಸಂಕಲ್ಪವೇನೋ ಮಾಡಿದ್ದಳು. ಆದರೆ ವಾಸ್ತವದಲ್ಲಿ ಅವಳ ಪರಿಸ್ಥಿತಿ ಬಹಳ ಕಷ್ಟಕರವಾಗಿತ್ತು. ಪೂಜೆ ಮಾಡಲು, ಹೂವು ಹಣ್ಣು ತರಲು, ದೇವರಿಗೆ ನೈವೇದ್ಯ ಮಾಡಲು, ಮನೆಗೆ ಬರುವ ಮುತ್ತೈದೆಯರಿಗೆ ಅರಿಶಿನ ಕುಂಕುಮ ಕೊಡಲು ಅವಳ ಬಳಿ ಬಿಡಿಕಾಸು ಕೂಡ ಇರಲಿಲ್ಲ. ಆಗ ಅವಳು ನೇರವಾಗಿ ತನ್ನ ಗಂಡ ವಿಷ್ಣುದಾಸನ ಹತ್ತಿರ ಹೋದಳು. ಎಲ್ಲಿ ಅವನು ತನ್ನನ್ನು ಬೈಯುತ್ತಾನ ಎಂಬ ಭಯವಿದ್ದರೂ ಮನಸ್ಸಿನಲ್ಲಿ ಧೈರ್ಯ ತಂದುಕೊಂಡು, ಸ್ವಾಮಿ, ನನ್ನದೊಂದು ಸಣ್ಣ ಕೋರಿಕೆ. ನಾನು ಬರುವ ಶುಕ್ರವಾರದಂದು ಮನೆಯ ಅಭಿವೃದ್ಧಿಗಾಗಿ ಒಂದು ವ್ರತ ಮಾಡಬೇಕೆಂದಿದ್ದೇನೆ. ದಯವಿಟ್ಟು ಈ ಒಂದು ದಿನ ಕೇವಲ ನನಗೋಸ್ಕರ ನೀವೇನಾದರೂ ಕೆಲಸ ಮಾಡಿ ಪೂಜೆಗೆ ಸಾಮಾನು ತರುವಷ್ಟಾದರೂ ಸ್ವಲ್ಪ ಹಣವನ್ನು ಸಂಪಾದಿಸಿ ತನ್ನಿ ಎಂದು ಕಣ್ಣೀರು ಹಾಕುತ್ತಾ ಗಂಡನ ಕಾಲಿಗೆ ಬಿದ್ದು ಬೇಡಿಕೊಂಡಳು. ಅಂದು ನಿಜಕ್ಕೂ ಒಂದು ಪಾವಡವೇ ನಡೆದು ಹೋಯಿತು. ದಿನ ಬೆಳಗಾದರೆ ಜೂಜಾಡಲು ಹೋಗುತ್ತಿದ್ದ ವಿಷ್ಣುದಾಸ ಅಂದು ಹೆಂಡತಿಯ ಮಾತಿಗೆ ಏನೂ ಅನ್ನಲಿಲ್ಲ. ಆಶ್ಚರ್ಯಕರವಾಗಿ ಅಂದು ಜೂಜಿನ ಕಟ್ಟೆಗೆ ಹೋಗದೆ ನೇರವಾಗಿ ಕೊಡಲಿ ತೆಗೆದುಕೊಂಡು ಕಾಡಿಗೆ ಹೋಗುತ್ತಾನೆ. ಅಲ್ಲಿ ಮಧ್ಯಾಹ್ನದವರೆಗೂ ಕಷ್ಟಪಟ್ಟು ಕಟ್ಟಿಗೆ ಕಡಿದು ಅದನ್ನು ನಗರದಲ್ಲಿ ಮಾರಿ ಬಂದ ಹಣವನ್ನು ತಂದು ತನ್ನ ಹೆಂಡತಿಯ ಕೈಯಲ್ಲಿ ಇಟ್ಟನು. ಇದು ವಿಷ್ಣುಕಾಂತೆಯ ವ್ರತದ ಸಂಕಲ್ಪಕ್ಕೆ ಸಿಕ್ಕ ಮೊದಲನೇ ಗೆಲುವಾಗಿತ್ತು. ತನ್ನ ಗಂಡ ಬೆವರು ಸುರಿಸಿ ತಂದುಕೊಟ್ಟ ಆ ಸ್ವಲ್ಪ ಹಣವೇ ಅವಳಿಗೆ ಕೋಟಿ ರೂಪಾಯಿಗಿಂತ ಹೆಚ್ಚಾಗಿತ್ತು. ವಿಷ್ಣುಕಾಂತೆ ಆ ಹಣದಲ್ಲಿ ಪೂಜೆಗೆ ಬೇಕಾದ ಅರಿಶಿನ, ಕುಂಕುಮ, ಕರ್ಪೂರ ಮತ್ತು ಹೂಗಳನ್ನು ತಂದುಕೊಂಡಳು. ಕಾರ್ತಿಕ ಶುಕ್ರವಾರದ ಬೆಳಗ್ಗೆ ಬೇಗ ಎದ್ದು ಮನೆಯನ್ನು ಸ್ವಚ್ಛಗೊಳಿಸಿ ಅತ್ಯಂತ ಭಕ್ತಿ ಮತ್ತು ಶ್ರದ್ಧೆಯಿಂದ ನಾರದರು ಹೇಳಿದಂತೆಯೇ ವ್ರತವನ್ನು ಆಚರಿಸಿದಳು. ಅವಳ ಬಳಿ ಬೆಲೆಬಾಳುವ ಆಭರಣಗಳಾಗಲಿ ಬಂಗಾರದ ದೀಪಗಳಾಗಲಿ ಇರಲಿಲ್ಲ. ಆದರೆ ಅವಳ ಮನಸ್ಸಿನಲ್ಲಿದ್ದ ಭಕ್ತಿ ಎಷ್ಟೊಂದು ಪರಿಶುದ್ಧವಾಗಿತ್ತೆಂದರೆ ಅದು ನೇರವಾಗಿ ವೈಕುಂಠದಲ್ಲಿರುವ ಲಕ್ಷ್ಮೀದೇವಿಯ ಹೃದಯವನ್ನು ತಲುಪಿತು. ಅವಳ ಜೈ ಲಕ್ಷ್ಮೀದೇವಿ ಎಂಬ ಕೂಗು ಆ ತಾಯಿಗೆ ಕೇಳಿಸಿತು.
ಅಂದು ರಾತ್ರಿ ವಿಷ್ಣುದಾಸ ಮತ್ತು ವಿಷ್ಣುಕಾಂತೆ ಇಬ್ಬರೂ ಮಲಗಿದ್ದರು. ಆಗ ಒಂದು ಪವಾಡ ನಡೆಯಿತು. ಸಾಕ್ಷಾತ್ ಲಕ್ಷ್ಮೀದೇವಿಯು ಒಬ್ಬ ವಯಸ್ಸಾದ ಮುತ್ತೈದೆಯ ರೂಪದಲ್ಲಿ ಮುಖದ ತುಂಬ ಅರಿಶಿನ ಕುಂಕುಮ ಧರಿಸಿ, ಕೈಯಲ್ಲಿ ಬಳೆಗಳನ್ನು ಹಾಕಿಕೊಂಡು ಮಂಗಳಕರವಾದ ರೂಪದಲ್ಲಿ ವಿಷ್ಣುದಾಸನ ಕನಸಿನಲ್ಲಿ ಕಾಣಿಸಿಕೊಂಡಳು. ಆ ತಾಯಿ ಪ್ರೀತಿಯಿಂದ ಅವನನ್ನು ಕರೆದು, ಮಗು ವಿಷ್ಣುದಾಸ, ನಿನ್ನ ಹೆಂಡತಿ ಸಾಮಾನ್ಯವಾದವಳಲ್ಲ. ಅವಳು ಮಹಾಪತಿವ್ರತೆ. ಅವಳ ಸಾತ್ವಿಕ ಗುಣಕ್ಕೆ ಮತ್ತು ಅವಳು ಮಾಡಿದ ಭಕ್ತಿಯ ಪೂಜೆಗೆ ನಾನು ಸಂತೋಷಗೊಂಡಿದ್ದೇನೆ. ಅವಳ ಮೇಲಿನ ಪ್ರೀತಿಗೆ ನಾನು ನಿಮ್ಮ ಮನೆಗೆ ಬಂದಿದ್ದೇನೆ. ನಿನ್ನ ಮನೆಯ ಮುಂದಿರುವ ತುಳಸಿ ಕಟ್ಟೆಯ ಕೆಳಗೆ ಅಗೆದು ನೋಡು. ಅಲ್ಲಿ ಏಳು ಬಿಂದಿಗೆಗಳಷ್ಟು ಬಂಗಾರದ ನಾಣ್ಯಗಳಿವೆ. ಅದು ಬೇರೆ ಯಾರದ್ದೂ ಅಲ್ಲ, ನಿನ್ನ ಹಿರಿಯರು ನಿನಗಾಗಿ ಬಚ್ಚಿಟ್ಟ ಸಂಪತ್ತು. ನಿನ್ನ ಹೆಂಡತಿಯ ಪುಣ್ಯದಿಂದ ಅದು ಇಂದು ನಿನಗೆ ಮರಳಿ ಸಿಗುತ್ತಿದೆ. ಈ ಹಣವನ್ನು ತೆಗೆದುಕೊಂಡು ಧರ್ಮದ ದಾರಿಯಲ್ಲಿ ನಡೆ. ಒಳ್ಳೆಯ ವ್ಯಾಪಾರ ಮಾಡು. ಕಷ್ಟದಲ್ಲಿರುವವರಿಗೆ ಸಹಾಯ ಮಾಡು. ಮುಖ್ಯವಾಗಿ ನಿನ್ನ ಹೆಂಡತಿಯನ್ನು ಕಣ್ರೆಪ್ಪೆಯಂತೆ ನೋಡಿಕೋ ಎಂದು ಹೇಳಿ ಆ ತಾಯಿ ಮಾಯವಾದಳು. ವಿಷ್ಣುದಾಸ ಬೆಚ್ಚಿಬಿದ್ದು ನಿದ್ದೆಯಿಂದ ಎದ್ದನು. ಅವನ ಮೈಯೆಲ್ಲ ನಡುಗುತ್ತಿತ್ತು. ತಕ್ಷಣ ತನ್ನ ಪತ್ನಿಯನ್ನು ಎಬ್ಬಿಸಿ ತನಗೆ ಬಿದ್ದ ಕನಸಿನ ಬಗ್ಗೆ ಮತ್ತು ಆ ಮುತ್ತೈದೆ ಹೇಳಿದ ಪ್ರತಿಯೊಂದು ಮಾತನ್ನು ಹೇಳಿದನು. ಇಬ್ಬರು ದೇವರಿಗೆ ಕೈಮುಗಿದು ಕನಸಿನಲ್ಲಿ ಲಕ್ಷ್ಮೀದೇವಿ ಹೇಳಿದ ಜಾಗದಲ್ಲಿ, ಅಂದರೆ ತುಳಸಿ ಕಟ್ಟೆಯ ಕೆಳಗೆ ನಿಧಾನವಾಗಿ ಅಗೆಯಲು ಶುರು ಮಾಡಿದರು. ಸ್ವಲ್ಪ ಹೊತ್ತು ಆಗುವಷ್ಟರಲ್ಲೇ ಟನ್ ಎಂಬ ಶಬ್ದ ಕೇಳಿಸಿತು. ಮಣ್ಣು ಸರಿಸಿ ನೋಡಿದಾಗ ಅಲ್ಲಿ ನಿಜವಾಗಿಯೂ ಒಂದರ ಮೇಲೆ ಒಂದರಂತೆ ಏಳು ಬಿಂದಿಗೆಗಳು ಕಂಡವು. ಆ ಬಿಂದಿಗೆಗಳ ಮುಚ್ಚಳ ತೆಗೆದು ನೋಡಿದರೆ ಕತ್ತಲಲ್ಲಿಯೂ ಮಿನುಗುವ ಅಪಾರವಾದ ಚಿನ್ನದ ನಾಣ್ಯಗಳು ತುಂಬಿದ್ದವು. ಅದನ್ನು ಕಂಡು ಆ ದಂಪತಿಗಳು ತುಂಬ ಸಂತೋಷಪಡುತ್ತಾರೆ. ಕಣ್ಣಲ್ಲಿ ನೀರು ತುಂಬಿಕೊಂಡು ಅಲ್ಲೇ ಲಕ್ಷ್ಮೀದೇವಿಗೆ ನಮಸ್ಕರಿಸುತ್ತಾರೆ. ಆ ದಿನದಿಂದ ಅವರ ಜೀವನದ ದಿಕ್ಕೇ ಬದಲಾಯಿತು. ಬಡತನ ಎಂಬ ಕತ್ತಲೆ ಸರಿದು ಹೋಯಿತು. ವಿಷ್ಣುದಾಸನು ಅವತ್ತೇ ತನ್ನ ಎಲ್ಲ ಕೆಟ್ಟ ಚಟಗಳನ್ನು, ಜೂಜಾಟವನ್ನು ಶಾಶ್ವತವಾಗಿ ಬಿಟ್ಟುಬಿಟ್ಟನು. ಸಿಕ್ಕ ಸಂಪತ್ತನ್ನು ಬಳಸಿಕೊಂಡು ಒಂದು ದೊಡ್ಡ ವ್ಯಾಪಾರವನ್ನು ಶುರು ಮಾಡಿದನು. ಅವನು ಎಷ್ಟು ನೀತಿ ಮತ್ತು ನಿಯತ್ತಿನಿಂದ ಕೆಲಸ ಮಾಡಿದನೆಂದರೆ, ಕೇವಲ ಸ್ವಲ್ಪ ದಿನಗಳಲ್ಲಿಯೇ ಆ ಪೂರ್ತಿ ಧರ್ಮಪುರಿ ನಗರದಲ್ಲೇ ಅತ್ಯಂತ ದೊಡ್ಡ ಶ್ರೀಮಂತನಾಗಿ ಬೆಳೆದನು. ಯಾರು ಇವನನ್ನು ಸೋಮಾರಿ ಎಂದು ಬೈಯುತ್ತಿದ್ದರೋ ಅವರೇ ಇವನ ಬದಲಾವಣೆ ಕಂಡು ಬೆರಗಾದರು. ಇಷ್ಟೆಲ್ಲ ಐಶ್ವರ್ಯ, ಹಣ, ಅಂತಸ್ತು ಬಂದರೂ ಕೂಡ ವಿಷ್ಣುಕಾಂತೆಗೆ ಒಂದು ಚೂರು ಕೂಡ ಅಹಂಕಾರ ಬರಲಿಲ್ಲ. ಅವಳು ಮೊದಲಿನಂತೆಯೇ ವಿನಯವಾಗಿದ್ದಳು. ಅವಳು ಪ್ರತಿ ಕಾರ್ತಿಕ ಶುಕ್ರವಾರದಂದು ಹಿಂದೆಗಿಂತಲೂ ಹೆಚ್ಚು ವೈಭವದಿಂದ ಲಕ್ಷ್ಮೀ ಪೂಜೆಯನ್ನು ಮಾಡಲು ಶುರು ಮಾಡಿದಳು. ನೂರಾರು ಮಹಿಳೆಯರನ್ನು ಮನೆಗೆ ಕರೆದು ಹೊಟ್ಟೆ ತುಂಬ ಊಟ ಹಾಕಿ ಸೀರೆ ರವಿಕೆಗಳನ್ನು ದಾನ ಮಾಡುತ್ತಿದ್ದಳು. ಹಿಂದೆ ಯಾರು ಇವಳ ಬಡತನ ನೋಡಿ ನಿನ್ನ ಮುಖ ನೋಡಿದರೆ ದರಿದ್ರ ಬರುತ್ತದೆ ಎಂದು ಅಹಂಕಾರದಿಂದ ನಗುತ್ತಿದ್ದಳೋ ಆ ಶ್ರೀಮಂತೆ ಸುಮತಿ ಕೂಡ ಈಗ ವಿಷ್ಣುಕಾಂತೆಯ ಮನೆಗೆ ಬಂದು ಅವಳ ಕಾಲಿಗೆ ಬಿದ್ದು ನಮಸ್ಕಾರ ಮಾಡಿ ಅವಳ ಕೈಯಿಂದ ಅರಿಶಿನ ಕುಂಕುಮ ಪಡೆದು ಹೋಗುವ ಪರಿಸ್ಥಿತಿ ಬಂತು. ಇದು ಕಾರ್ತಿಕ ಶುಕ್ರವಾರದ ವ್ರತದ ಮಹಿಮೆ. ಹೀಗೆ ಸೂತ ಮಹಾಮುನಿಗಳು ಋಷಿಗಳಿಗೆ ಕಥೆಯನ್ನು ಮುಗಿಸಿ ಅದರ ಸಾರಾಂಶವನ್ನು ಹೀಗೆ ಹೇಳುತ್ತಾರೆ. ನೋಡಿದ್ರಲ್ಲ ಮುನಿಗಳೇ, ಈ ಕಥೆಯಿಂದ ಕಾರ್ತಿಕ ಶುಕ್ರವಾರದ ಮಹಿಮೆ ಎಷ್ಟಿದೆ ಎಂದು ತಿಳಿಯುತ್ತದೆ. ಲಕ್ಷ್ಮೀದೇವಿ ತನ್ನ ಭಕ್ತರ ಮೇಲೆ ಎಷ್ಟೊಂದು ಕರುಣೆ ತೋರಿಸುತ್ತಾಳೆ ಎಂಬುದು ಅರ್ಥವಾಗುತ್ತದೆ. ಈ ಪುಣ್ಯದ ದಿನದಂದು ಮನೆಯ ಹೆಣ್ಣು ಮಕ್ಕಳು ತಮ್ಮ ಕುಟುಂಬದ ಒಳಿತಿಗಾಗಿ, ತಮ್ಮ ಸೌಭಾಗ್ಯಕ್ಕಾಗಿ ಮಾಡುವ ಪೂಜೆಗೆ ಬೆಲೆ ಕಟ್ಟಲಾಗದ ಶಕ್ತಿ ಇರುತ್ತದೆ. ಆದ್ದರಿಂದ ಯಾರು ಈ ಕಾರ್ತಿಕ ಶುಕ್ರವಾರದಂದು ಮನಸ್ಫೂರ್ತಿಯಾಗಿ ಆ ಲಕ್ಷ್ಮೀದೇವಿಯನ್ನು ನಂಬಿ ಆರಾಧನೆ ಮಾಡುತ್ತಾರೋ ಅವರ ಮನೆಯಲ್ಲಿ ದರಿದ್ರ ಅನ್ನೋದು ಇರುವುದಿಲ್ಲ. ಅಷ್ಟಲಕ್ಷ್ಮಿಯರ ಕೃಪೆಯಿಂದ ಅವರ ಜೀವನದಲ್ಲಿ ಕಷ್ಟಗಳು ದೂರವಾಗಿ ಸುಖ, ಸಂತೋಷ, ನೆಮ್ಮದಿ ಮತ್ತು ಸಿರಿ ಸಂಪತ್ತು ತುಂಬಿ ತುಳುಕುತ್ತದೆ ಎಂದು ಸೂತ ಮಹಾಮುನಿಗಳು ಶೌನಕಾದಿ ಋಷಿಗಳಿಗೆ ಈ ವ್ರತದ ಮಹಿಮೆಯನ್ನು ಸಂಪೂರ್ಣವಾಗಿ ವಿವರಿಸಿದರು. ವೀಕ್ಷಕರೇ, ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ವಿಡಿಯೋನ ಲೈಕ್ ಮಾಡಿ ಮತ್ತು ಕಾಮೆಂಟ್ನಲ್ಲಿ ಜೈ ಲಕ್ಷ್ಮೀದೇವಿ ಎಂದು ಬರೆಯಿರಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಓಂ ನಮಃ ಶಿವಾಯ.